ಎರಡು ಬಾರಿ ಸಚಿವರಿಗೆ ಹನಿಟ್ರ್ಯಾಪ್ ಆಗಿದೆ ಅಂತ ಪ್ರಯತ್ನ ಮಾಡಿದ್ದಾರೆ ಅಂತ ಸಚಿವ ಸತೀಶ್ ಜಾರಕಿಹೊಳಿ ಹೇಳಿದ್ದಾರೆ.
ಇಲ್ಲ, ನನಗೇನು ಗೊತ್ತಿಲ್ಲ. ನಮಗೆ ಗೊತ್ತಾಗೋದು ನಮ್ಮ ಇಲಾಖೆಗೆ ಏನಾದರೂ ಮಾಹಿತಿ ಬಂದಾಗ ಮಾತ್ರ ನಮಗೆ ಗೊತ್ತಾಗುತ್ತೆ. ಸ್ಪೆಕ್ಯುಲೇಷನ್ಸ್ಗೆ ಬೇಕಾದಷ್ಟು ಇರುತ್ತೆ, ಆದರೆ ನಮ್ಮ ಇಲಾಖೆಯ ಗಮನಕ್ಕೆ ಬಂದರೆ ಮಾತ್ರ ಈ ವಿಚಾರಗಳು ಗೊತ್ತಾಗುತ್ತೆ.
ಸಚಿವರು ಯಾರಾದ್ರು ದೂರು ಕೊಟ್ಟಿದ್ದಾರೆ ಈ ಸಂಬಂಧ?
ಯಾರು ಕೊಟ್ಟಿಲ್ಲ,
ಪ್ರತಿಪಕ್ಷದವರು ಅದನ್ನು ತುಂಬಾ ಪ್ರಶ್ನೆ ಮಾಡಿದ್ರು ಸದನದಲ್ಲಿ.
ಎಲ್ಲ ಮಾಡಿದ್ದಾರೆ ಅವರು.
ಪಕ್ಷಾತೀತವಾಗಿ ಮಾಡಿದ್ದಾರೆ, ಯಾರಿಗೂ ಆ ಥರ ಆಗ್ಬಾರ್ದು ಅಂತ.
ಖಂಡಿತವಾಗಿ ಆಗಬಾರ್ದು. ಅದಕ್ಕೆ ನಾನು ಕೂಡ ಈಗ ಡಿಪಾರ್ಟ್ಮೆಂಟ್ನವರಿಗೆ ಮಾಹಿತಿಯನ್ನು ಕೇಳಿದ್ದೇನೆ, ಯಾಕೆಂದರೆ ಉತ್ತರ ಕೊಡುವಾಗ ಹೇಳಬೇಕಾಗತ್ತೆ, ಅದನ್ನು ಕೇಳಿದ್ದೇನೆ.
ಇದು ರಾಜಕೀಯ ದ್ವೇಷ ಅದು ಇದು ಚರ್ಚೆಗಳಾಗ್ತಾ ಇದೆ, ಗಮನಕ್ಕಿದೆಯಾ?
ಯಾವುದು
ರಾಜಕೀಯವಾಗಿ ದ್ವೇಷದ ಕಾರಣಕ್ಕೋಸ್ಕರ ಯಾರು ಮಾಡಿದ್ದಾರೆ ಆ ರೀತಿ.
ಗೊತ್ತಿಲ್ಲ ನನಗೆ. ವಿಷಯ ಈಗ ಅವರ ಪ್ರಸ್ತಾಪ ಮಾಡಿದರು, ಸದನದಲ್ಲಿ ಪ್ರಸ್ತಾಪ ಮಾಡಿದ್ದಷ್ಟೇ ಗೊತ್ತು. ಅದಕ್ಕೆ ಉತ್ತರ ಕೊಡಬೇಕಲ್ಲ ನಾನು, ಅದಕ್ಕೆ ಮಾಹಿತಿಯನ್ನು ಕೇಳಿದ್ದೇನೆ ಇಲಾಖೆಯಲ್ಲಿ. ಅದು ಬಿಟ್ಟರೆ ಯಾರೂ ನಮಗೆ ಕಂಪ್ಲೇಂಟ್ ಮಾದರಿ ಆಗಲಿ, ರೆಪ್ರೆಸೆಂಟೇಷನ್ ಮಾದರಿ ಆಗಲಿ ಯಾರೂ ಕೊಟ್ಟಿಲ್ಲ, ಗೊತ್ತಿಲ್ಲ ನನಗೆ. ಹೈಕಮಾಂಡ್ ಗಮನಕ್ಕೆ ನಾವ್ಯಾರೂ ರೆಗ್ಯುಲರ್ ಟಚಲ್ಲಿ ಇರಲ್ಲ, ಅಧ್ಯಕ್ಷರು ಮಾತ್ರ ಇರ್ತಾರೆ, ಇಲ್ಲ ಮುಖ್ಯಮಂತ್ರಿಗಳು ಇರ್ತಾರೆ. ರೆಗ್ಯುಲರ್ ಟಚಲ್ಲಿರೋರು ಅವರೇ. ನಾವು ಯಾವಾಗಲಾದರೂ ಹೋದಾಗ ಅಷ್ಟೇ ನಮಗೆ.